ಸರ್ ನಮಸ್ತೆ.
ನಮಸ್ಕಾರ ಸರ್, ಚಿದಾನಂದ್ ಅಂತೇಳಿ. ನಮ್ಮದು ತರೀಕೆರೆ ತಾಲೂಕು, ಅಜ್ಜಂಪುರ ಹೋಬ್ಳಿ, ಮಾಳೆನಹಳ್ಳಿ ಗ್ರಾಮ.
ಓಕೆ ಓಕೆ
ನಮ್ಮದು ಎಲ್ಲ ಎರೆ ಭೂಮಿ.
ಓಕೆ
ನಾವು ನೀರುಳ್ಳಿ, ಕಡಲೆ ಮುಖ್ಯ ಬೆಳೆಗಳು.
ಓಕೆ, ಇವು ಮುಖ್ಯವಾದ ಬೆಳೆಗಳು. ಓಕೆ, ಸೊ ಕಡಲೆ ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಾ?
ಸುಮಾರು ಒಂದು ನಮ್ಮ ತಂದೆ ಕಾಲದಿಂದಲೂ ಬೆಳೀತಾ ಇದ್ದಾರೆ.
ಬೆಳೀತಾನೆ ಇದ್ದೀರಿ,
ಅಂದರೆ ನನಗೆ ಗೊತ್ತಿರಂಗೆ ಒಂದು 30 ವರ್ಷದಿಂದ ನಾವು ನೋಡ್ತಾನೆ ಇದ್ದೀವಿ, ನಾವು ಬೆಳೀತಾನೆ ಇದ್ದೀವಿ.
ನೋಡ್ತಾನೆ ಇದ್ದೀರಿ, ಬೆಳಿತಾನೆ ಇದ್ದೀರಿ. ಸರ್, ನಾರ್ಮಲಿ ನೀವು ನಿಮ್ಮ ಅಕ್ಕಪಕ್ಕದ ಜಮೀನಲ್ಲಿರ್ಬೋದು, ನಿಮ್ಮ ಜಮೀನಲ್ಲೇ ಇರ್ಬೋದು, ಈ ಕಡಲೆ ಬೆಳೆನಲ್ಲಿ ಸಾಮಾನ್ಯವಾಗಿ ಬರ್ತಿದ್ದಂಥ ಸಮಸ್ಯೆಗಳೇನು ಸರ್?
ಸಮಸ್ಯೆಗಳು ಮೊದಲನೇದು ಅಂದರೆ ಮೋಡ ಬಂದರೆ ಹುಳಗಳು ಜಾಸ್ತಿ, ಕಾಯಿ ಕೊರೆಯೋ ಹುಳ, ಸೊಪ್ಪು ತಿನ್ನೋ ಹುಳಗಳು.
ಓಕೆ ಓಕೆ
ಅದರ ನಂತರ ಈಗ ಕೆಲವು ಒಂದು 2-3 ವರ್ಷದಿಂದ ಗಿಡ ಸಾಯ್ತಾ ಇದೆ.
ಓಕೆ, ಗಿಡ ಸಾಯ್ತಾ ಇದೆ. ಕರೆಕ್ಟಾಗಿ ಬಿತ್ತನೆ ಮಾಡಿದ ಒಂದು 30 ದಿವಸಕ್ಕಲ್ಲೇ ಪೂರ್ತಿ ಸಾಯ್ತಾ ಇರುತ್ತೆ,
ಬಿತ್ತು ಅದನ್ನೇ ಮೊಳಕೆ ಆದಾಗ್ಲಿಂದಲೂ ಸ್ಟಾರ್ಟ್ ಆಗುತ್ತೆ, ಮತ್ತು ಕಾಯಿ ಬರೋವರೆಗೂ ಸಾಯ್ತಾನೆ ಇರುತ್ತೆ ಅದು.
ಸಾಯ್ತಾನೆ ಇರುತ್ತೆ.
ಆ ರೋಗ ಸ್ಪೆಷಲ್ಲಾಗಿ ಈಗ ಒಂದು 3 ವರ್ಷದಿಂದ ವಿಪರೀತ ಆಗಿದೆ.
ವಿಪರೀತ ಆಗಿದೆ.
ಅದು ಈ ವರ್ಷ ಹೋದ ವರ್ಷ ಅಂತೂ ಅದು ಟ್ರೆಮೆಂಡಸ್ಸು, ಇಳುವರಿನೇ ಇಲ್ಲ.
ಓಕೆ, ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಓಕೆ, ಇಳುವರಿನೇ ಇಲ್ಲ.
ನಾವೊಂದು 100 ಕ್ವಿಂಟಲ್ ಬೆಳೆಯೋರೆಲ್ಲ ಈಗ 30 ಕ್ವಿಂಟಲಿಗೆ ಬಂದಿದ್ದೀವಿ.
ಓಕೆ, ಸೊ ಈಗ ನಮ್ಮ Nataraja Agri Clinic ಮತ್ತು ಇನ್ಪುಟ್ಸ್ನ ಈ ಭೇಟಿ ಮಾಡಿದ್ರಿ. ಸೊ ಈ ವರ್ಷನೂ ನೀವು ಕಡಲೆ ಬೆಳೆದಿದ್ದೀರಿ. ಸೊ ನೀವೆಲ್ಲನೂ ಹೇಳ್ತಾ ಇದ್ರಿ, ಈಗ ಅಕ್ಕಪಕ್ಕದ ಜಮೀನಲ್ಲೂ ನೋಡ್ತಾ ಇದ್ರಿ, ನಿಮ್ಮ ಜಮೀನಲ್ಲೂ ನೋಡ್ತಾ ಇದ್ರಿ. ಸೊ ನಮ್ಮ ಕಡೆಯಿಂದ ಮಾಹಿತಿ ಕೊಟ್ಟ ಮೇಲೆ ಈ ಕಡಲೆ ಬೆಳೆನಲ್ಲಿ ಏನು ವ್ಯತ್ಯಾಸ ಆಗ್ತಾ ಇದೆ?
ಈ ಸಾರಿ ಸ್ವಲ್ಪ ಅಲ್ಲಿಂದ ನಾವು ನಟರಾಜ್ ಗೈಡೆನ್ಸ್, ನಿಮ್ಮ ಗೈಡೆನ್ಸ್ ತಗೊಂಡ ಮೇಲೆ ನಮಗೆ ಸ್ವಲ್ಪ ಅವಾಯ್ಡ್ ಆಗಿದೆ ಅದು.
ಓಕೆ ಓಕೆ
ಆಮೇಲೆ ಗಿಡಗಳೆಲ್ಲ ಚೆನ್ನಾಗಿ ಬ್ರಾಂಚಸ್ಸು ನೋಡಿ, ಕಾಯಿಗಳು ಎಲ್ಲ ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿದೆ, ಕಾಳು ಚೆನ್ನಾಗಿ ಕಟ್ಟಿದೆ, ದೃಢವಾಗಿದೆ.
ಓಕೆ ಓಕೆ, ಬ್ರಾಂಚಸ್ಸು ಚೆನ್ನಾಗಿದೆ, ಕಾಳು ಚೆನ್ನಾಗಿ ಕಟ್ಟಿದೆ, ದೃಢವಾಗಿದೆ.
ಆಮೇಲೆ ಕಾಯಿ ಕೊರತೆ ಕಡಿಮೆ ಆಗಿದೆ.
ಆಮೇಲೆ ಜೊಳ್ಳು ಪರ್ಸೆಂಟೇಜು ನಾವು ನೋಡ್ತಾ ಇದ್ದು, ಸೊ ಕಾಳುಗಳು ದೃಢವಾಗಿ
ಇಲ್ಲ ಇಲ್ಲ, ಗಟ್ಟಿ ದೃಢವಾಗಿ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ ಈ ಸರಿ ಇರೋದು.
ಕಾಯಿ ಸೆಟ್ಟಿಂಗ್ ಆಗಿದೆ. ಓಕೆ
ಬಟ್ ಒಂದು ಪ್ರಾಬ್ಲಮ್ ಅಂದರೆ ಅದೇ ಸಾಯೋದು ಬಿಟ್ಟರೆ ಗಿಡಗಳು ಬೇರೆ ಇದರಲ್ಲೆಲ್ಲ ಚೆನ್ನಾಗಿ ಆಗಿದೆ.
ಓಕೆ ಓಕೆ, ಸೊ ಈಗ ನೀವು ನೋಡ್ತಾ ಇದ್ದೀರಿ ಈ ಸಾಯ ಸಮಸ್ಯೆ. ಸೊ ಮುಂಚೆ ಕಂಪೇರ್ ಮಾಡಿದರೆ ಈ ಸರಿ ಎಷ್ಟು ಪರ್ಸೆಂಟೇಜ್ ಕಡಿಮೆ ಆಗಿದೆ ನಿಮ್ಮ ಜಮೀನಲ್ಲಿ?
ನನ್ನ ಜಮೀನಲ್ಲಿ ಸ್ಟಾರ್ಟಿಂಗ್ ಇತ್ತು, ನಾನು ಅವ್ರ ಹತ್ರ ಗೈಡೆನ್ಸ್ ಆಗಿ ಸ್ಪ್ರೇ ಮಾಡಿದ ಮೇಲೆ ಕಂಟ್ರೋಲ್ ಆಗಿದೆ ಅಂತ ಅನಿಸುತ್ತೆ.
ಓಕೆ ಓಕೆ
ಇಲ್ಲ ಅಂದರೆ ಜಾಸ್ತಿನೇ ಇತ್ತು ಕೆಲವು.
ಓಕೆ, ಮುಂಚೆ ತುಂಬ ಜಾಸ್ತಿ ಇತ್ತು.
ಆಮೇಲೆ ಇನ್ನೊಂದೇನು ಅಂದರೆ ಒಂದು ಸರಿ ಈ ಭಾಗದಲ್ಲಿ ಬಂದರೆ ಇನ್ನೊಂದು ಸರಿ ಇನ್ನೊಂದು ಇದರಲ್ಲಿ ಬರುತ್ತೆ.
ಓಕೆ
ಅದು ಏನು ಅಂತ ನಮಗೆ ಇನ್ನೂ ಇದಾಗಿಲ್ಲ.
ಓಕೆ, ಸೊ ಈಗ ನಾನು ಕೆಲವೊಂದು ಸತಿ ಈ ಸಹಾಯ ಸಮಸ್ಯೆಗಳಿಗೂ ನಿಮಗೆ ಕೆಲವೊಂದು ಮಾಹಿತಿ ಕೊಟ್ಟೆ. Next
ಕೊಟ್ಟಿದ್ದೀರಿ, ಅದಾದಮೇಲಿಂದ ಕಂಟ್ರೋಲ್ ಆಗಿದೆ.
ಓಕೆ
ಸ್ಟಾರ್ಟಿಂಗ್ ಒಂದು 2-3 ಹೊಲಗಳಿಗಂತೂ ಮತ್ತು ಸತ್ತೇ ಇಲ್ಲ.
ಓಕೆ
ನೆಕ್ಸ್ಟ್ ಫರ್ದರ್ ಅದು ಇದಾಗಿಲ್ಲ, control ಆಗಿದ್ದಾವೆ, ಕಂಟ್ರೋಲ್ ಆಗಿದೆ.
okay, control ಆಗಿದೆ. ಸೊ ಇಲ್ಲಿ ಎಲ್ಲ ರೈತರಿಗೂ ನಾವು ಮುಖ್ಯವಾಗಿ ಈ ಕಡಲೆ ಬೆಳೆನಲ್ಲಿ ನಾನು ಎಲ್ಲ ರೈತರಿಗೂ <coughs> ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈ ಕಡಲೆ ಅಂತಕ್ಕಂಥದ್ದು ತುಂಬ ಮುಖ್ಯವಾಗಿ ವಾತಾವರಣದ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥ ಒಂದು ಬೆಳೆಯಾಗಿರುತ್ತೆ.
ಅದು ಒಂದು ನಿಜ, ಅದು ಒಂದು
ಸೊ ಇಲ್ಲಿ ಏನಾಗುತ್ತೆ ಅಂದರೆ, ನಾರ್ಮಲಿ ನಮ್ಮ ಈ ಭಾಗದಲ್ಲಿ ಈರುಳ್ಳಿ ಆದ ತಕ್ಷಣ ರೈತರು ಏನು ಮಾಡ್ತಾರೆ ಅಂದರೆ ಕಡಲೆ ಬೆಳೆನ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ಏನು ಮಾಡ್ತಾರೆ, ಈರುಳ್ಳಿ ಬೆಳೆ ಆದ ತಕ್ಷಣ ರೈತರು ವಿಪರೀತವಾಗಿ ಕಳೆನಾಶಕನ ಬಳಕೆನ ಮಾಡ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ.
ಇದೆ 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 ಅದು ಮಾಡ್ತೀವಿ.
ಸೊ ಎರಡನೇದು ಇನ್ನೊಂದೇನು ಅಂದರೆ, ಅಟ್ಲೀಸ್ಟು ಈ ಒಂದು ವರ್ಷಕ್ಕೆ ಒಂದು ಸತಿನಾರುವೆ ರೈತರು ದಯವಿಟ್ಟು ತಮ್ಮ ಉಳುಮೆ ಭೂಮಿನ ಮಾಗಿ ಬಿಡ್ತಕ್ಕಂಥದ್ದನ್ನ ದಯವಿಟ್ಟು ಪಾಲನೆ ಮಾಡಬೇಕು. ಎರಡನೇದಿಂದ ಒಂದೇನೆಂದರೆ, ಕಡಲೆ ಬೆಳೆನಲ್ಲಿ ಎಲ್ಲ ರೈತರುಗಳು ಕೂಡ ಸೊ ಜೈವಿಕವಾಗಿ ಬೀಜೋಪಚಾರ ಮಾಡ್ತಕ್ಕಂಥದ್ದು ಮಸ್ಟ್ ಆ್ಯಂಡ್ should ಎಲ್ಲ ರೈತರುಗಳು ಫಾಲೋ ಮಾಡಬೇಕು. ಜೈವಿಕವಾಗಿ ನಾವು ಬೀಜೋಪಚಾರ ಮಾಡಲಿಲ್ಲ ಅಂತಂದರೆ ಈ ರೀತಿಯಾಗಿ ಮಣ್ಣಿನಿಂದ ಬರ್ತಕ್ಕಂಥ ರೋಗಗಳನ್ನ ನಾವು ಕಡಲೆ ಬೆಳೆನಲ್ಲಿ ತಡೆಗಟ್ಟತಕ್ಕಂಥದ್ದು ಭಾರಿ ಕಷ್ಟ ಆಗಿರುತ್ತೆ. ಮತ್ತೊಂದು ಮುಖ್ಯವಾದ ವಿಚಾರ ಏನು ಅಂತಂದರೆ, ಬೇಸಿಕಲಿ ಇದನ್ನು ಡ್ರೈಲ್ಯಾಂಡ್ ಕ್ರಾಪ್ ಅಂತ ಕರಿತೀವಿ. ಸೊ ಬೇಸಿಗೆ ಆಶ್ರಿತವಾಗಿ ಬೆಳೀತಕ್ಕಂಥ ಚಳಿಗಾಲದ ಬೆಳೆ ಅಂತಲೂ ನಾವು ಕರಿತೀವಿ. ಸೊ ಇಂಥ ಸಂದರ್ಭದಲ್ಲಿ ದಯವಿಟ್ಟು ಎಲ್ಲ ರೈತರುಗಳು ಕೂಡ ವರ್ಷಕ್ಕೊಂದು ಬಾರಿನಾರುವೆ ಹಸಿರೆಲೆ ಗೊಬ್ಬರಗಳನ್ನ ತಮ್ಮ ಜಮೀನಲ್ಲಿ ಬೆಳೆಸ್ತಕ್ಕಂಥದ್ದು ಭಾರಿ ಮುಖ್ಯವಾಗಿರುತ್ತೆ. ಎರಡನೇದು, ಬಿತ್ತನೆ ಸಮಯದಲ್ಲಿ ಎಲ್ಲ ರೈತರುಗಳು ಕೂಡ ರಾಸಾಯನಿಕ ಗೊಬ್ಬರನ ಬಳಸೋದ್ರ ಜೊತೆಯಲ್ಲಿ ಬೇವಿನ ಹಿಂಡಿನ ಬಳಸ್ತಕ್ಕಂಥದ್ದು ಭಾರಿ ಮುಖ್ಯವಾಗಿರುತ್ತೆ. ಸೊ ನಾವೆಷ್ಟು ಬೇವಿನ ಹಿಂಡಿನ ನಮ್ಮ ಜಮೀನುಗಳಿಗೆ ನಾವು ಆ ಬಳಸೋದನ್ನ ಜಾಸ್ತಿ ಮಾಡ್ತಾ ಇರ್ತೀವೋ, ಸೊ ನಮ್ಮ ಬೆಳೆನಲ್ಲಿ ಬರ್ತಕ್ಕಂತಹ ಏನು ಬೇರಿನಿಂದ ಹರ್ತಕ್ಕಂಥ ರೋಗಗಳು, ಗಿಡ ಸಾಯದೇ ಇರ್ಬೋದು, ಸೊ ಕೀಟಗಳ ಸಮಸ್ಯೆನೂ ಕೂಡ ನಾವು ಅತ್ಯಂತ ಯಶಸ್ವಿಯಾಗಿ ಕಂಟ್ರೋಲ್ ಮಾಡ್ತಕ್ಕಂಥದ್ದು ಭಾರಿ ಈಸಿ ಆಗುತ್ತೆ. ಸೊ ಈ ಕೆಲವೊಂದು ಮಾಹಿತಿಗಳನ್ನೆಲ್ಲ ಕೊಡ್ತಾ ಬಂದಿದ್ದೀವಲ್ಲ ಸರ್ ಇವಾಗ ಕಡಲೆ ಬೆಳೆನಲ್ಲಿ, ಸೊ ಔಷಧಿ ಸಿಂಪಡಣೆ ಇರ್ಬೋದು, ಪೋಷಕಾಂಶಗಳ ನಿರ್ವಹಣೆ ಇರ್ಬೋದು.
ಸರ್ ಕೊಟ್ಟಿದ್ದೀರಿ. ಈಗ ಔಷಧಿ ಹುಳ ಕಂಟ್ರೋಲ್ ಆಗಿದೆ, ಪೋಷಕಾಂಶನೂ ಚೆನ್ನಾಗಿರೋದ್ರಿಂದ ಬ್ರಾಂಚಸ್ ಚೆನ್ನಾಗಿ ಬಂದು flowering ಎಲ್ಲ ಚೆನ್ನಾಗಾಗಿ ಕಾಳು ದೃಢವಾಗಿದೆ.
Okay okay ಓಕೆ
ಅದರದ್ದೆಲ್ಲ ನಮಗೆ ಈಗ ಅಂಥ ಮೇಜರ್ ಸಮಸ್ಯೆ ಅಂತ ಕಾಣ್ತಿಲ್ಲ. ಈಗ ಸ್ಪ್ರೇ ಮಾಡಿರೋದ್ರಿಂದ ನಾವು ಗುಡ್ ಕ್ವಾಲಿಟಿ ನೀವು ಕೊಟ್ಟಿರೋದ್ರಿಂದ ಬೇರೆಯವ್ರಿಗೆ ಕಂಪೇರ್ ಮಾಡಿದರೆ ನಮ್ಮದು ಚೆನ್ನಾಗಾಗಿದೆ.
ಓಕೆ. ಸೊ ಇಲ್ಲಿ ನಾವು ನೋಡ್ತಾ ಇದೀವಿ ಸರ್. ಸೊ ಇಳುವರಿನಲ್ಲಿ ಸೊ ಬೇರೆ ಕಂಪೇರ್ ಮಾಡಿದರೆ ಈ ವರ್ಷದಲ್ಲಿ ಎಷ್ಟು ನಿಮಗೆ ಪರ್ಸೆಂಟೇಜ್ ವ್ಯತ್ಯಾಸ ಜಾಸ್ತಿ ಆಗ್ಬೋದು ಅನ್ನೋ ನಿರೀಕ್ಷೆ ಇದೆ?
ಆ್ಯಕ್ಚುಲಿ ಸ್ಟಾರ್ಟಿಂಗ್ ನೋಡಿದಾಗೆಲ್ಲ ಸ್ವಲ್ಪ ನಾವು ಸ್ಪ್ರೇ ಮಾಡೋದಕ್ಕಿಂತ ಮುಂಚೆ ನಮಗೆ ಇದಿರಲಿಲ್ಲ, ಕಾನ್ಫಿಡೆನ್ಸ್ ಇರಲಿಲ್ಲ.
ಭರವಸೆ ಇರಲಿಲ್ಲ. ಓಕೆ
ಆ ಸ್ಪ್ರೇ ಮಾಡಿದ ಮೇಲೆ ಕಾನ್ಫಿಡೆನ್ಸ್ ಬಂದಿದೆ.
ಓಕೆ
ಆದರೆ ಪ್ರತಿ ಇದಕ್ಕೂ ವಾತಾವರಣ ವಿಪರೀತ ಇರೋದ್ರಿಂದ ಮತ್ತು ಗಿಡಗಳು ಸಾಯೋದ್ರಿಂದ ಇಳುವರಿದು ಸ್ವಲ್ಪ
ಓಕೆ ಓಕೆ. ಒಟ್ಟು ನಿಮಗೆ ಕಂಪೇರ್ ಸ್ಯಾಟಿಸ್ಫೈಡ್ ಇದೆ.
ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಈಗ.
ಓಕೆ
ಯಾಕೆಂದರೆ ಅದಾದಮೇಲೆ ಕಂಟ್ರೋಲ್ ಸ್ಪ್ರೇ ಮಾಡಿರೋದ್ರಿಂದ ಮಾಮೂಲಿ ನಾರ್ಮಲ್ ಇಳುವರಿಗೆ ಬಂದಿದ್ದೀವಿ ಅಂತ ಅನಿಸುತ್ತೆ.
ಓಕೆ
ಇಲ್ಲ ಉತ್ತಮವಾಗಿ ಆಗಿರ್ಬೋದು ಅಂತ ಅನಿಸುತ್ತೆ ಸ್ವಲ್ಪ.
ಓಕೆ. ಸೊ ಈ ಕೊನೆಯದಾಗಿ ನಮ್ಮ Nataraja Agri Clinic ಮತ್ತು ಇನ್ಪುಟ್ಸ್ ಕಡೆಯಿಂದ ಈ ಕಡಲೆ ಬೆಳೆನಲ್ಲಿ ಕೊಟ್ಟಿರ್ತಕ್ಕಂಥ ಮಾಹಿತಿ ನಮ್ಮ ರೈತರಿಗೆ ಸೊ ಲಾಭ ಆಗುತ್ತೆ ಅಂತ.
ಯಾಕೆ ಬ್ರಾಂಚಸ್ ಲಾಭದಾಯಕವಾಗಿದೆ, ಬ್ರಾಂಚಸ್ ಹೊಡೆದಿದೆ, ಫ್ಲವರಿಂಗ್ ಆಗಿದೆ, ದೃಢವಾಗಿದೆ, ಜೊಳ್ಳು ಕಾಣ್ತಾ ಇಲ್ಲ, ಜೊಳ್ಳೇನು ಕಾಣ್ತಾ ದೃಢವಾಗಿ ಬಂದಿದೆ, ಸ್ಯಾಟಿಸ್ಫೈಡ್ ಇದೆ.
ಹಾಂ, ಓಕೆ ಓಕೆ. ಜೊಳ್ಳೇನಿಲ್ಲ, ಕಾಳುಗಳು ಕೂಡ ತುಂಬ ದೃಢವಾಗಿ ಬಂದಿದೆ. ಓಕೆ ಓಕೆ. ಸೊ ಈ ಕಡಲೆ ಬೆಳೆನಲ್ಲಿ ನಾವು ಕೊಟ್ಟಿರೋ ಮಾಹಿತಿ ಬೇರೆ ರೈತರುಗಳು ಕೂಡ ನಾವು ಹೇಳ್ಬೋದು ಧೈರ್ಯವಾಗಿ, ತೊಂದರೆ ಇಲ್ಲ.
ಹೇಳ್ಬೋದು, ಏನು ತೊಂದರೆ ಇಲ್ಲ, ಹೇಳ್ಬೋದು.
ಓಕೆ,
ನೋಡಿದರೆ ಗೊತ್ತಾಗುತ್ತೆ ಬ್ರಾಂಚಸ್ ಚೆನ್ನಾಗಾಗಿದೆ, ಗಿಡಗಳು ಕಾಯಿಗಳೆಲ್ಲ ಸೂಪರ್ ಬಂದಿದೆ.
ಗಿಡಗಳು ಚೆನ್ನಾಗಾಗಿದೆ. ಓಕೆ, ಸರಿ, ತುಂಬ ಓಕೆ,
ಏನು ಪ್ರತಿ ಎಲ್ಲ ಗಿಡದಲ್ಲೂ ಚೆನ್ನಾಗಿ ಬಂದಿದೆ, ಕಾಣುತ್ತಿದೆ.
ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಕಾಣಿಸ್ತಾ ಇದೆ. ಓಕೆ
ಬಟ್ ಒಂದಂದರೆ ನಮಗೆ ಇವರು ನಿಮ್ಮದೆಲ್ಲ ಇದರಿಂದ ಎಲ್ಲಾದರೂ ನಮಗೆ ಆ ಗಿಡಗಳು ಆ ಸಾಯೋದನ್ನು ಒಂದು ಅವಾಯ್ಡ್ ಮಾಡಿಕೊಟ್ರೆ ನಮಗೆ ಇಳುವರಿ ಅತಿ ಹೆಚ್ಚಾಗಿ ಬರುತ್ತೆ.
ಓಕೆ. ಸೊ ಇದು ಸಾಮಾನ್ಯವಾಗಿ ಕಡಲೆ ಬೆಳೀತಕ್ಕಂಥ ಎಲ್ಲ ರೈತರು ಸೊ ನಾರ್ಮಲಿ ಫೇಸ್ ಮಾಡ್ತಕ್ಕಂಥ ಪ್ರಾಬ್ಲಮ್ ಏನು ಅಂತಂದರೆ ಗಿಡ ಸಾಯ್ತಕ್ಕಂಥ ಸಮಸ್ಯೆ. ಸೊ ಇಲ್ಲಿ ಎಲ್ಲ ರೈತರುಗಳು ಕೂಡ ಬೀಜೋಪಚಾರ ಮಾಡ್ತಕ್ಕಂಥದ್ದು ಭಾರಿ ಮುಖ್ಯವಾಗಿರುತ್ತೆ. ಎರಡನೇದು, ಅತಿ ಹೆಚ್ಚಾಗಿ ರೆಕಮೆಂಡೆಡ್ ಡೋಸೇಜಿಗಿಂತ ಡಬಲ್ ಟೈಮು ಕಳೆನಾಶಕನ ರೈತರುಗಳು ಯೂಸ್ ಮಾಡ್ತಾ ಇದ್ದಾರೆ.
ಅದೇ ಮೇಯ್ನ್ ಅಂತ ನಮ್ಗೆ.
ಸೊ
ಯಾಕೆಂದರೆ ನಮ್ಮ ತಂದೆ ಕಾಲದಲ್ಲೆಲ್ಲ ಅವರು ದನಿಂಗ್ ಗೊಬ್ಬರ ಅದು ಎಲ್ಲ ಚೆನ್ನಾಗಿ ಹಾಕ್ತಾಯಿದ್ರು.
ಓಕೆ
ಆವಾಗೇನು ಈ ರೋಗಗಳು ಯಾವುವು ಕಾಣ್ತಾ ಇರಲಿಲ್ಲ.
ಓಕೆ
ಈಗ ನಾವು ಈ ಕಳೆನಾಶಕ ವಿಪರೀತ ಭೂಮಿಗೆ ರೌಂಡಪ್ಪು ಈ ಥರದವೆಲ್ಲ ಕೆಮಿಕಲ್ ಹಾಕೋದ್ರಿಂದ ಅಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿ ಏನಾದರೂ ಆ ಪ್ರಾಬ್ಲಮ್ ಅದು ನಮಗೆ
ಓಕೆ ಆ ಪ್ರಾಬ್ಲಮ್. ಎರಡನೇದು ಇನ್ನೊಂದೇನು ಅಂತಂದರೆ, ಈ ಭಾಗದಲ್ಲಿ ಈರುಳ್ಳಿ ಆದ ತಕ್ಷಣವೇ ಬಿಡುವಿಲ್ದಲೆ ಕಡಲೆ ಬೆಳೆನ ಹಾಕ್ತಕ್ಕಂಥದ್ದು ರೂಢಿನಲ್ಲಿದೆ. ಸೊ ಇಂಥ ಸಂದರ್ಭದಲ್ಲಿ ಅಟ್ಲೀಸ್ಟ್ ರೈತರು ವರ್ಷಕ್ಕೊಂದು ಬಾರಿನಾರುವೆ ಹಸಿರೆಲೆ ಗೊಬ್ಬರ ಅಂತಂತ ಏನು ಕರಿತೀವೋ, ದಯಾಂಶ ಇರ್ಬೋದು, ಸೆಣಬಿರ್ಬೋದು, ಹಲಸಂದೆ ಇರ್ಬೋದು, ಈ ರೀತಿಯಾದ ಬೆಳೆಗಳನ್ನ ನಾವು ಭೂಮಿಗೆ ಬೆರೆಸಿ ಆ ಸೊಪ್ಪನ್ನು ಮಣ್ಣಿಗೆ ಬೆರೆಸೋದ್ರಿಂದ ಏನಾಗುತ್ತೆ ಅಂದರೆ, ಈ ಮಣ್ಣಿನಿಂದ ಹರಡ್ತಕ್ಕಂಥ ಸಮಸ್ಯೆಗಳನ್ನ ರೈತರುಗಳು ಮುಂದಿನ ದಿನಗಳಲ್ಲಿ ಯಶಸ್ವಿಯಾಗಿ ಕಂಟ್ರೋಲ್ ಮಾಡ್ಬೋದು ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಂಚೆ ಇನ್ನೂ ಒಂದನ್ನು ಪ್ರಾಕ್ಟೀಸ್ ಮಾಡ್ಬೋದು, ಅಕ್ಕಡಿ ಸಾಲು ಅಂತ ಮಾಡೋರು. ಸೊ ಬೆಳೆಗಳ ಮಧ್ಯದಲ್ಲಿ ಬೇರೆ ರೀತಿಯಾದ ಬೆಳೆಗಳನ್ನೂ ಕೂಡ ಫಾಲೋ ಮಾಡೋರು, ಮಿಶ್ರ ಬೆಳೆ ಪದ್ಧತಿ ಅಂತ ಕರಿತೀವಿ.
ಬೇರೆ ಆದರೂ ಬೇರೆ ಬೆಳೆ ಬೆಳೆಯೋದು
ಇತ್ತೀಚಿನ ದಿನಗಳಲ್ಲಿ ಆ ಒಂದು ಪದ್ಧತಿನೂ ಕೂಡ ಕಮ್ಮಿ ಮಾಡಿದ್ದಾರೆ. ಮುಂಚೆ ಎಳ್ಳು ಹಾಕರು, ಸೊ ಈ ಮೆಣಸಿನ್ಕಾಯಿ ಹಾಕರು, ಸೊ ಈ ರೀತಿಯಾದ ಗೋಧಿನೂ ಹಾಕರು, ಕುಸುವೆ ಹಾಕರು, ಸೊ ಸಿರಿಧಾನ್ಯಗಳನ್ನೂ ಬೆಳೀತಕ್ಕಂಥ ರೂಢಿ ಇತ್ತು.
ಗೋಧಿ, ಕುಸುಬೆ, ಮೆಣಸು ಇತ್ತು ಇತ್ತು, ಈಗಿಲ್ಲ ಅದೆಲ್ಲ.
ಸೊ ಆದರೆ ಏನಾಗಿದೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಒಂದೇ ಬೆಳೆನ ಅವಲಂಬಿತ ಆಗಿರೋದ್ರಿಂದ ರೈತರುಗಳಿಗೆ ಬರ್ತಕ್ಕಂಥ ಸಮಸ್ಯೆಗಳು ಜಾಸ್ತಿ ಆಗಿರುತ್ತೆ. ದಯವಿಟ್ಟು ನಮ್ಮ ರೈತರು ಅಕ್ಕಡಿ ಸಾಲಿನಲ್ಲಿ ಬೆಳೀತಕ್ಕಂಥ ಮಿಶ್ರ ಬೆಳೆಗಳು ಇರ್ಬೋದು, ಆ ಬೆಳೆಗಳನ್ನ ನಿಮ್ಮ ಮುಖ್ಯ ಬೆಳೆನಲ್ಲಿ ಅಳವಡಿಸ್ಕೊಂಡ್ರಿ ಅಂತಂದರೆ ನಿಮ್ಮ ಬೆಳೆಗಳಿಗೆ ಬರ್ತಕ್ಕಂಥ ಸಮಸ್ಯೆಗಳು ಕಮ್ಮಿ ಆಗುತ್ತೆ, ಮತ್ತು ರೈತರಿಗೂ ಕೂಡ ಆರ್ಥಿಕವಾಗಿ ಲಾಭ ಆಗುತ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
Thank you.
ಬನ್ನಿ ನಿಂತ್ಕೊಳ್ಳಿ, ನೀವು
ಇರಲಿ ಇರಲಿ.
ನಿಂತ್ಕೊಳ್ಳಿ.